ನಿಲ್ಸ್ಬಿಟ್ಟು ಪ್ರಶ್ನೆ ಮಾಡೋ ಮಕ್ಕೋಗಿದೆ. ಇಲ್ಲಾಂದ್ರೆ ಕಣ್ಣು ಬಿದ್ದರೆ ಎಷ್ಟು ಎಫೆಕ್ಟ್ ಆಗುತ್ತೆ ಗೊತ್ತಾ? ಹಾಸ್ಪಿಟಲ್ಗಳಲ್ಲಿ ಕಣ್ಣುಗಳು ಹೋಗಿದೆ ತುಂಬಾ ಜನಕ್ಕೆ. ಯಾಕೆಂದ್ರೆ ಈ ತರ ಮರಳು, ಈ ತರ ಇದರಿಂದ ಧೂಳು ಬಿದ್ದು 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 ಆಲ್ರೆಡಿ ಪೊಲ್ಯೂಷನ್ ಆಗ್ಬಿಟ್ಟಿದೆ. ಇಂಥದ್ದು ಕಂಡಾಗ ದಯವಿಟ್ಟು ಗಾಡಿಗಳಲ್ಲಿ ಸೈಡ್ಗೆ ಹಾಕ್ಸ್ಕೊಂಡು ಮಕ್ಕೋಗಿದೆ. ನೋಡಿ ಈ ತರ ನನ್ನ ಮಕ್ಕಳು. ಅಣ್ಣ ಗಾಡಿ ಸೈಡ್ಗೆ ಹಾಕಿ, ಸೈಡ್ಗೆ ಹಾಕೋಣ, ಕಂಪ್ಲೇಂಟ್ ಮಾಡ್ತೀನಿ ನಾನು. ಮಾತಾಡ್ಬೇಕು, ಸೈಡ್ಗೆ ಹಾಕಿ ಫಸ್ಟ್ ಗಾಡಿ, ಸೈಡ್ಗೆ ಹಾಕಿ ಗಾಡಿ, ಗಾಡಿ ಸೈಡ್ಗೆ ಹಾಕಿ, ಅಲ್ಲಿ ಸೈಡ್ಗೆ ಹಾಕೋಣ ಅಣ್ಣ, ಸೈಡ್ ಹಾಕಿ. ಸೈಡ್ಗೆ ಹಾಕಿ. ನೀವೇನಾ ಓನರ್? ನೀವೇನಾ ಓನರ್? ಓನರ್ ನೀವೇನಾ?
ಇಲ್ಲ ಬರೋಣ
ಇಷ್ಟು ಎಫೆಕ್ಟ್ ಕಣ್ಣಿಗೆ ನಿಮ್ಗೆ ಅಷ್ಟು ಗೊತ್ತಾಗಲ್ವಾ? ಮತ್ತೆ ನೀವು ಒಬ್ಬರಲ್ಲ, ಮೂರ್ ನಾಲ್ಕು ಗಾಡಿ ನೋಡಿದೀನಿ, ಅವನ್ನ ಬೈದಿದ್ದೀನಿ. ಮೂರ್ ನಾಲ್ಕು ಗಾಡಿ ನೋಡಿದೀನಿ, ಏನಕ್ಕೆ ಆಗ್ತಾ ಇಲ್ಲ ನೀವು?
ಹಾಕಲ್ಲ.
ನೀವು ನೋಡಿದ್ರು ಧೂಳು ಬೀಳಲ್ವಾ? ಗ್ಯಾರಂಟಿ ಇದೆಯಾ? ಮುಂದೆ ಬೀಳ್ ಕಣ್ಣಿಗೆ ಎಷ್ಟು ಎಫೆಕ್ಟ್ ಇದೆ? ಮಣ್ಣ ಇದು ಕಣ್ಣಿಗೆ ಎಷ್ಟು ಎಫೆಕ್ಟ್ ಗೊತ್ತು ನಿಮ್ಗೆ ಗೊತ್ತಿಲ್ಲ.
ಅಲ್ರಿ ಇಲ್ಲಲ್ರಿ, ಹಂಗಲ್ರಿ ಅಣ್ಣ, ಇದು ಹಸಿ ಐತೆ ನೋಡ್ರಿ.
ಇವಾಗ ಅದು ಕಣ್ಣು ಧೂಳು ಬೀಳಿಲ್ವಾ? ಬೀಳಲ್ವಾ?
ನೀರು ಹೋದ್ರೆ
ಸ್ಪೀಡಾಗಿ ಹೋದ್ರೆ ಬೀಳುತ್ತೆ. ನಾವು ಇಪ್ಪತ್ತು ಮೂವತ್ತು ಅಷ್ಟೇ ಹೋಯ್ತಾ ಇರೋದಣ್ಣ.
ಅಣ್ಣ ಕತೆ ಬೇಡ, ನೀವು ಫ್ಲೈಓವರ್ ಅಲ್ಲಿ ಹತ್ತಿದ್ರೆ ಸ್ಪೀಡಾಗಿ ಹೋಗ್ಬೇಕು, ಯಾವ ನಿಧಾನಕ್ಕೆ ಹೋಗ್ಬೇಕು.
ಇಲ್ಲ, ಇವಾಗ ಹೋಗಲ್ಲ ಅಣ್ಣ.
ಕೆಲಸ ಮಾಡಿ, ಗಾಡಿ ಓಡಿಸಿ, ನನ್ನಿಂದ ಗಾಡಿಯಲ್ಲಿ ಕುತ್ಕೊಳ್ಳಿ.
ಹಾ,
ಅದೇನಾದ್ರು ಬಿದ್ದಿಲ್ಲ ಅಂದ್ರೆ ನಾನು ಸೈಲೆಂಟ್ ಆಗಿ ಹೋಗ್ಬಿಡ್ತೀನಿ. ಬಿದ್ರೆ
ಇವಾಗ ಒಂದ್ಸತಿ ಆಗಿತ್ತಲ್ಲ, ಇನ್ನೊಂದ್ಸತಿ
ಒಂದ್ಸತಿ ಅಲ್ಲ ಅಣ್ಣ, ಎಲ್ಲರೂ ನೀವು ಅದೇ ಮಾಡ್ತಿದ್ದೀರಾ.
ಪ್ರತಿ ಸತಿ ಹಾಕಲ್ಲ ಅಣ್ಣ.
ಟಾರ್ಪಲ್ ಹಾಕೊಂಡು ಹೋಗೋಣ.
ಇವಾಗ ಅರ್ಧೋಗೈತಣ್ಣ. ಇವಾಗ ಇಲ್ಲ ಕಣಣ್ಣ, ಇಲ್ಲ ಕಣಣ್ಣ.
ಎಲ್ಲಿದೆ ಟಾರ್ಪಲ್? ಇದು ಟಾರ್ಪಲ್ಲ ಇಲ್ಲ ಗಾಡಿಯಲ್ಲಿ.
ಇದ್ದಿದ್ರೆ ಹೇಳ್ಬಿಡ್ತಿದ್ದೆ ನಾನು, ಹಾಕ್ಬಿಡ್ತೀನಿ ಅಣ್ಣ ಅಂತ.
ಹಾಕ್ಬಿಟ್ಟು ನೀವು ಅಲ್ಲಿ ಮತ್ತೆ ಕೈ ಮಾಡ್ತಾ ಇದ್ದೀರ.
ಸೈಡ್ ಹಾಕ್ಬಿಟ್ಟು ಅಲ್ಲೇ ಹಾಕ್ಬಿಡ್ತಿದ್ದೆ ನಾನು, ಮಾತೇ ಆಡ್ತಿರ್ಲಿಲ್ಲ.
ನೆಕ್ಸ್ಟ್ ಟೈಮ್ ಅಣ್ಣ, ನೆಕ್ಸ್ಟ್ ಟೈಮ್ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ಟಾರ್ಪಲ್ ಇಂದ ಈಚೆ ಬರ್ಬೇಡ್ರಿ.
ಅಣ್ಣ,
ಕಣ್ಣು ಬಿದ್ರೆ ಎಷ್ಟು ಎಫೆಕ್ಟ್ ಆಗ್ತದೆ ಜನಕ್ಕೆ.
ನನಗೆ ಗೊತ್ತಾಯ್ತು
ನೀವು ಆರಾಮಾಗಿ ಕುತ್ಕೊಂಡು ನೋಡ್ಕೊಂಡು ಹೋಗ್ತೀರಾ.
ನನಗ್ ಗೊತ್ತು. ನಾನು ಬೈಕಲ್ಲಿ ಓಡಾಡಿದ್ದೀನಿ. ನೆಕ್ಸ್ಟ್ ನಮ್ ಗಾಡಿ ನಂಬರ್ ತಗೊಂಡು
ಇಲ್ಲ ನೋಡ್ಕೊಂಡು ಮಾಡೇ ಮಾಡ್ತೀವಿ ಹೋಗಿ ನೀವು ಓನರ್ಗೆ ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿ. ನಾಳೆ ಮೇಲೆ ಯಾವಾಗ
ಗೊತ್ತಾಯ್ತು ಕಣಣ್ಣ, ಗಾಡಿ ಟಾರ್ಪಲ್ ಇಲ್ಲ, ಇಲ್ಲ ಅಂದ್ರೆ ಅಲ್ಲೇ ಹಾಕ್ತಿವಿ.
ಅದ್ ನಮ್ ತಪ್ಪಲ್ಲ, ನೀವು ನೋಡ್ಕೊಂಡು ನಿಲ್ಸ್ಬೇಕು, ಸಣ್ಣ ನಿಲ್ಸ್ಕೊಬಿಡ್ರಿ.
ಸರಿ ಸರಿ ಅಣ್ಣ, ನಮ್ ತಪ್ಪಳ ಸೆವೆನ್ ಸಿಕ್ಸ್ ಟೂ ಅದು ನಂಬರ್ ನೋಡ್ಕೊಳ್ಳಿ ಗಾಡಿ.
ನಾಳೆ ಬೆಳಗ್ಗೆನ ತಗೊಂತೀನಿ ಆಯ್ತಾ?
ನೀವು ಒಬ್ಬರೇ ಎಲ್ಲ ನೋಡ್ತಾ ಇದ್ವಿ, ಎಲ್ಲ ಗಾಡಿಗಳು ಹಂಗೆ ಇದೆ.
ಡೈಲಿ ಬರ್ತೀವಲ್ಲ ನಾವು, ಡೈಲಿ ಬರ್ತೀವಿ ನಾವು.
ಇವಾಗ ನಮ್ ಗಾಡಿಲಿ ಇಲ್ಲ ಅಂತ ಹಾಕಿಲ್ಲ ಅಷ್ಟೇ.
ಎಲ್ಲ ಹಾಕ್ಬೇಡ್ರಿ ಯಾರು, ದಯವಿಟ್ಟು ಕಣ್ಣಿಗೆ ಬಿದ್ರೆ ಜನರಿಗೆ.
ಆಯ್ತು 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 ಆಯ್ತು. ಎಲ್ಲರೂ ನಿಮಗೆ ತೊಂದರೆ ಆದ್ರೂ ಅಷ್ಟೇ, ನಮಗೆ ತೊಂದರೆ ಆದ್ರೂ ಅಷ್ಟೇ.
ದಯವಿಟ್ಟು
ಅಲ್ಲಣ್ಣ, ನಾವು ಬೈಕ್ ತಗೊಂಡ್ ಹೋಯ್ತೀವಿ, ನಾವು ಬೀಳ್ತೀವಿ, ನಾವು ಅಡ್ಡ ಹಾಕ್ತೀವಿ.
ಮುಗಿಲ್ವಾ ಮತ್ತೆ?
ಅದಕ್ಕೆಲ್ಲ ಇವಾಗ ಟಾರ್ಪಲ್ ಇಲ್ಲ ಅಂದಿದ್ದಕ್ಕೆ ಜಾಸ್ತಿ ನೀರ್ ಹಾಕ್ಸಿದೀನಿ. ನೀರು ಜಾಸ್ತಿ ಹೊಡಿಯಪ್ಪ, ಹೋಗ್ಬಾರ್ದು ಅಂತ.
ಅಣ್ಣ, ನೀನು ಅಣಜಿ ನಿಮಗೂ ಗೊತ್ತಲ್ವಾ? ಎಷ್ಟೇ ನೀರು ನೋಡಿ ಇದೇ ಬಿಟ್ಟು ದೇವ್ರ ಹತ್ರ ಇದೇ ಲಾಸ್ಟ್ ರಿಸ್ಕ್ ಮಾಡಬೇಡಿ ದಯವಿಟ್ಟು.
ಆಯ್ತು ಆಯ್ತು.
ನನಗ್ ಗೊತ್ತು ಕಣಣ್ಣ.
ಪಟ್ಟದ ನೋಡಿ. ಹಾ? ದಯವಿಟ್ಟು ನೀವು ಪಬ್ಲಿಕ್ ಆದವರು ಅಷ್ಟೇ, ಈ ತರ ಏನಾದ್ರು ಕಣ್ಣು ಕಂಡ್ರೆ ರೋಡಲ್ಲಿ ಟಾರ್ಪಲ್ ಹಾಕ್ದೆ ಗಾಡಿ ಓಡಿಸ್ರೆ ಗಾಡಿ ನಿಲ್ಸ್ಬಿಟ್ಟು ಪ್ರಶ್ನೆ ಮಾಡಿ ಮಕ್ಕುಗಿರಿ. ಇಲ್ಲಾಂದ್ರೆ ಕಣ್ಣು ಬಿದ್ದರೆ ಎಷ್ಟು ಎಫೆಕ್ಟ್ ಆಗುತ್ತೆ ಗೊತ್ತಾ? ಹಾಸ್ಪಿಟಲ್ಗಳಲ್ಲಿ ಕಣ್ಣುಗಳು ಹೋಗಿದೆ ತುಂಬಾ ಜನಕ್ಕೆ. ಯಾಕೆಂದ್ರೆ ಈ ತರ ಮರಳು ಈ ತರ ಇದರಿಂದ ಧೂಳು ಬಿದ್ದು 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 ಆಲ್ರೆಡಿ ಪೊಲ್ಯೂಷನ್ ಆಗ್ಬಿಟ್ಟಿದೆ. ಇಂಥದ್ದು ಕಂಡಾಗ ದಯವಿಟ್ಟು ಗಾಡಿಗಳಲ್ಲಿ ಸೈಡ್ಗೆ ಹಾಕ್ಸ್ಬಿಟ್ಟು ಮಕ್ಕೋಗಿರಿ. ಉಗಿದ್ಬಿಟ್ಟು ಹೇಳಿ ಟಾರ್ಪಲ್ ಹಾಕೊಂಡು ಹೋಗ್ರಿ ಅಂತ ಹೇಳ್ರಿ. ದಯವಿಟ್ಟು ಪಬ್ಲಿಕ್ ಖಡಕ್ ಆಗಿರ್ರಿ.